ಆಶೋತ್ತರಗಳನ್ನು ಈಡೇರಿಸಬೇಕು, ಹಂತ ಹಂತವಾಗಿ ಮಾಡಬೇಕಾಗುತ್ತೆ. ಕೆಲವು ಯಾಕೆಂದ್ರೆ ಕೆಲವು ರಾಜ್ಯ ಸ ಇದಕ್ಕೆ ಕೇಂದ್ರ ಸರ್ಕಾರದ ಯೋಜನೆಗಳಿಗೂ ಕೂಡ ರಾಜ್ಯ ಸರ್ಕಾರದ ಸಹಕಾರ ಬಹಳ ಮುಖ್ಯ. ಸೊ ಕೇಂದ್ರ ಯಾಕೆಂದ್ರೆ ಇವೆಲ್ಲ ಅಭಿವೃದ್ಧಿಗೆ ಇವೆಲ್ಲ ಶಾಶ್ವತವಾದಂಥ ಪರಿಹಾರಗಳು. ನಂತರ ಈ ಕೆರೆ ತುಂಬಿಸುವಂಥದ್ದು, ಯಾಕೆಂದ್ರೆ ಅದಕ್ಕೂ ಕೂಡ ನಾವು ಬಹಳ ಒತ್ತು ಕೊಡಬೇಕಾಗಿದೆ. ಸುಮಾರು ದಿಶಾ ಮೀಟಿಂಗ್ ಅಲ್ಲಿ ಹೇಳಿದ್ರು, ಇವತ್ತು ಐವತ್ತಾರು ಕೆರೆಗಳು ತುಂಬಿಲ್ಲ ಅಂತ. ಮಳೆ ಹೋಗ್ತಾ ಮಳೆ ಇದೆ, ಮಳೆ ಬರ್ತಾ ಇದೆ, ಬಟ್ ಆ ಮಳೆ ನೀರು ಕೆರೆಗೆ ಹೋಗ್ತಾ ಇಲ್ಲ. ಅದನ್ನ ನೀರು ಡೈವರ್ಟ್ ಮಾಡಬೇಕು. ಸೊ ಅದಕ್ಕೋಸ್ಕರ ನಾನು ಈ ಕೆರೆ ಪ್ರತ್ಯೇಕವಾಗಿ ನನಗೆ ಮೊದಲಿಂದಲೂ ಕೂಡ ಈ ನೀರ್ ಬಗ್ಗೆ ಬಹಳ ಆಸಕ್ತಿ, ನೀರನ್ನ ಉಳಿಸಬೇಕು, ನೀರನ್ನ ಡೈವರ್ಟ್ ಮಾಡಬೇಕು. ಸೊ ಈ ರೀತಿ ಆಗ್ತಾ ಇದೆ. ಸೊ ಇವತ್ತು ಅಫಿಷಿಯಲ್ ಆಗಿ ಅಧಿಕೃತವಾಗಿ ನಾವು ಈ ಕಚೇರಿಗೆ ನಾವು ಪ್ರವೇಶ ಮಾಡಿದ್ದೇವೆ.
ಸರ್, ಈಗ ಬಿಜೆಪಿ
ಸರ್, ಈಗ ಒಂದೇನಂತ ಅಂದ್ರೆ ಶಾಸಕ ಮುನಿರತ್ನ ಅವರು, ಬಿಜೆಪಿಯ ಶಾಸಕ ಮುನಿರತ್ನ ಅವರು ತಮ್ಮ ವ್ಯಾಪ್ತಿನಲ್ಲೂ ಕೂಡ ಅವರು ಶಾಸಕರು. ಆದರೆ ಎರಡು ಸಮುದಾಯಗಳ ನಡುವೆ ಬೆಂಕಿ ಹಚ್ಚುವಂತ ಕೆಲಸ ಮತ್ತೆ ಜಾತಿಗಳನ್ನ ಎತ್ಕಟ್ಟುವಂತ ಕೆಲಸ ಮತ್ತೆ ಅವಮಾನ ಮಾಡಿದ್ದಾರೆ. ಈ ಬಗ್ಗೆ ತಾವೇನು?
ಇವಾಗಲೇ ಈ ವಿಚಾರ ಏನಿದೆ ಬಹಳ ದೊಡ್ಡ ಸುದ್ದಿಯಾಗಿದೆ. ಎರಡನೇದು, ಈಗಾಗಲೇ ದೂರು ಕೂಡ ದಾಖಲಾಗಿದೆ. ಇದಕ್ಕೀಗಾಗಲೇ ಇದಕ್ಕೆ ಎಲ್ಲ ಇನ್ವೆಸ್ಟಿಗೇಷನ್ ಶುರುವಾಗಿದೆ. ಸೊ ನೋಡೋಣ, ಈಗ ಅದು ಲಾ ಆಫ್ the land ಏನು ತಗೊಳುತ್ತೆ ಅದಕ್ಕೆಲ್ಲರೂ ಭದ್ರಾಗಿರ್ಬೇಕಾಗುತ್ತೆ.
ಇಲ್ಲ, ಶಾಸಕರಾದರೆ ಈ ವರ್ತನೆಗಳನ್ನು ತಾವೇನು ಹೇಳ್ತೀರಿ?
ಇಲ್ಲ, ಲೋಕಸಭೆ ಚುನಾವಣೆಯಲ್ಲಿ ತಮಗೆ ಸಾಥ್ ನೀಡಿರೋ ಕಾರಣಕ್ಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ.
ಅದು ಈಗ ಅವರು ಕೂಡ ಎಲ್ಲೋ ಒಂದ್ ಕಡೆ ನೋಡಿದೆ, ಅವರು ಕೂಡ ಒಂದ್ ಕಡೆ ಹೇಳಿಕೆ ಕೊಟ್ಟಿದ್ದಾರೆ, ಇದು ಯಾರೋ ನಾನು ಮಾಡಿಲ್ಲ ಹಾಗೆ ಹೇಗೆ ಅಂತ. ಸೊ ಇದಕ್ಕೆಲ್ಲ ಕೂಲಂಕುಷವಾಗಿ ಪರೀಕ್ಷೆ ಮಾಡಿದಾಗಲೇ ಗೊತ್ತಾಗೋದು ಅವರದು.
ಅಲ್ಲ ಸರ್, ಈಗ ಒಬ್ಬ ಶಾಸಕರಾಗಿ ಸರ್ ಆ ರೀತಿ ಪದ ಬಳಕೆ ಮಾಡುವಂತದ್ದು ಎಷ್ಟು ಸರಿ ಅಂತ ಹೇಳಿ.
ಅದು ಮಾ ಅದು ಅದು ಮಾಡಿದ್ರೆ ಅದು ಬಹಳ ತಪ್ಪು.
ಸರ್, ವೈರಲ್ ಆಗಿದೆ ಸರ್ ಮಾತಾಡಿರುವಂತ.
ಅಲ್ಲಲ್ಲ, ನಿಜ, ಅದು ಯಾರೇ ಆಗಲಿ ಆ ಪದ ಬಳಕೆ ಆಗ್ಬೋದು ಅಥವಾ ನಿಂದನೆಗಳಾಗಬಾರ್ದು.